ಬ್ರೇಕಿಂಗ್ ನ್ಯೂಸ್, ಆ್ಯಕ್ಚುಲಿ ಸುದ್ದಿ ಆಲ್ರೆಡಿ ಬ್ರೇಕ್ ಆಗಿದೆ, ಇನ್ನೂ ನಮ್ಮಂಥ ಸಾಮಾನ್ಯರಿಗೆ ಮುಟ್ಲಿಕ್ಕೆ ಸ್ವಲ್ಪ ತಡವಾಗಿರ್ಬೋದೇನೋ. ಏನೇ ಇರಲಿ, the Rameshwaram cafe ಅಂತಕ್ಕಂಥ ಒಂದು ದೊಡ್ಡ ಉದ್ಯಮ. ಈ ದೋಸೆ ಮೇಲೆ ಪುಡಿನ ಏನೋ ಉದುರಿಸ್ಬಿಟ್ಟು ಅದಕ್ಕೆ ಲೀಟ್ರ್ಗಟ್ಟಲೆ ತುಪ್ಪನ ಸುರಿದು ಕೊಡ್ತಾರಲ್ಲ, ಆ ಒಂದು ರಾಮೇಶ್ವರಂ ಕೆಫೆಗೆ FSA food safety authority ಆಹಾರ ಸುರಕ್ಷತಾ ಅಧಿಕಾರಿಗಳು ರೈಡ್ ಮಾಡಿದ್ದಾರೆ. ಆಗ ಅವರಿಗೆ ಸಿಕ್ಕಿರೋವಂಥ ಪದಾರ್ಥಗಳೇನಪ್ಪ ಅಂದರೆ, ಒಂದು 100 kg expiry ಆಗಿರ್ತಕ್ಕಂಥ ಬೇಳೆ, ಮಾರ್ಚಲ್ಲೇನೋ ಎಕ್ಸ್ಪೈರಿ ಆಗಿತ್ತಂತೆ, ಆ ಬೇಳೆ ಸಿಕ್ಕಿದೆ. ಒಂದು 10 ಲೀಟ್ರು ಮೊಸರು, ನಂದಿನಿ ಮೊಸರು, ಮತ್ತು ಒಂದು 8 ಲೀಟ್ರು ಹಾಲು ಸಿಕ್ಕಿದೆ. ಸೊ ಇದಲ್ದಲೆ ಎಕ್ಸ್ಪೈರಿ ಡೇಟೇ ಇಲ್ಲ, ಆ ಥರ ಲೇಬಲ್ ಇಲ್ಲದಂಥ ಅಕ್ಕಿ, ಬೆಲ್ಲ ಇತ್ಯಾದಿಗಳು ಸಿಕ್ಕಿದೆ. ಅದ್ರ ಮೇಲೆ ಕೇಸ್ ಕೂಡ ಪ್ರಕರಣ ದಾಖಲಾಗಿದೆ. ಏನೇ ಇರಲಿ, ನಂದು ಒಂದು ಕ್ಲಾರಿಟಿ ಏನಪ್ಪ ಅಂದರೆ, ನಮ್ಮ ಗಗನ್ ಕರ್ಕೊಂಡೋಗಿದ್ದ, ಹಂಗಾಗಿ ಅಲ್ಲಿ ಹೋಗಿದ್ವಿ. ಹಾಗಾಗಿ ಅಲ್ಲಿ ಅಂಗೈ ಅಗಲ ದೋಸೆಗೆ 125 ರೂಪಾಯಿ ಕೊಟ್ಟು ತಿನ್ನಿಸಿದ್ದ. ನಾನಂತೂ ದುಡ್ಡು ಕೊಟ್ಟಿಲ್ಲ, ಅವನೇ ದುಡ್ಡು ಕೊಟ್ಟು ತೊಗೊಂಬಂದ. ನಮ್ಮ ಕಡೆ ಸಹಜವಾಗಿ ಏನು ಅಂದರೆ, ಹಣ ಇಡ್ಲಿನೋ ದೋಸೆ ಏನಾದರೂ ಚಕ್ ಅಂತ ಹಾಕಿ ಕೊಡ್ತಾರೆ, 2 ನಿಮಿಷ ತಿಂತೀವಿ, 5, 10, 20, 30 ಕೊಡ್ತೀವಿ, ಎದ್ದೋಗ್ತಿರ್ತೀವಿ. ಅಲ್ಲಿ ಹೆಂಗೆ ಅಂದರೆ, ನೀವು 125 ರಂಗೆ ಕೊಟ್ಟು ಆ ಸ್ಲಿಪ್ ತಂದು ಇನ್ನೊಂದು ಕಡೆ ಕೊಟ್ಟು, ಆ ಕೌಂಟ್ರ್ ಪುಣ್ಯಾತ್ಮ ಅದನ್ನು ತೊಗೊಂಡು ನಿಮ್ಗೊಂದು ಮೊಬೈಲ ಸಣ್ಣದೊಂದು ಕೊಟ್ಟು ಡಿವೈಸ ಅದನ್ನ ಅವನಿಗೆ ಬಟ್ಟನ್ ಕೊಟ್ಟು, ಬಟ್ಟೆ ಎಲ್ಲ ರೆಡಿ ಆದಮೇಲೆ ಅದನ್ನು ಕೊಟ್ಟು ತಂದು ಇಲ್ಲಿಟ್ಟು ನಿಮಗೆ ಕುಯ್ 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 ಅನ್ನತ್ತೆ. ಆವಾಗ ನೀವು ತಗೊಂಡೋಗಿ ಅವನಿಗೆ ಕೊಟ್ಟಾಗ ಆ ದೋಸೆ ನಿಮಗೆ ಸಿಗುತ್ತೆ. ಸೊ ಈ ಎಲ್ಲ ವ್ಯವಸ್ಥೆ ಇದೆ. ಒಂದೇ ಒಂದು ಕ್ಲಾರಿಫಿಕೇಷನ್ ಏನಪ್ಪ ಅಂದರೆ, ನಾನು ಒಂದು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಿದ್ದು, ಇಲ್ಲಿ 125 ರೂಪಾಯಿ ದೋಸೆ ಒನ್ ಟೈಮ್ಗಾದರೆ 3 ಟೈಮ್ ನಾವು ತಿಂತೀವಿ ಅಂದರೆ ಸುಮಾರು 375 ಆಯಿತು. ಒಂದು 10,000 ರೂಪಾಯಿ ಸಂಬಳ ತೊಗೊತಾನೆ ಅಂದರೆ ಅವನು ದಿನಕ್ಕೆ 3 ದೋಸೆ ಥರ ತಿಂದರೆ ಅಲ್ಲಿಗೆ ಅವನು ಡಮಾರ್. ಅವನೇನಾದರೂ 4 ದೋಸೆ ತಿನ್ನಬೇಕು ಅಂದರೆ ದಿನಕ್ಕೆ ಕಡಿಮೆ ಅಂದ್ರೂ 400ರಿಂದ 500 ರೂಪಾಯಿ ಆಗುತ್ತೆ. 500 ರೂಪಾಯಿ ಅಂದರೆ ಅವನು ಡೈಲಿ 500 ರೂಪಾಯಿ ದುಡ್ದು ಒಂದು ತಿಂಗಳಿಗೆ 15,000 ತಗೊಂಡಾಗ ಇಲ್ಲಿ ದೋಸೆನ ತಿನ್ಬೋದು. ನೀವು ಕೇಳ್ಬೋದು, ಡೈಲಿ ಏನಕ್ಕೆ ತಿನ್ಬೇಕು ರೀ, ಯಾವತ್ತೋ ಒಂದು ದಿವಸ ಅಕೇಶನಲ್ಲಿ ತಿನ್ನಬೇಕು, ನೀವು ಡೈಲಿ ತಿನ್ನೋಕ್ಕಾಗತ್ತಂತ. ಡೈಲಿ ಅಂತಲೇ ಯೋಚನೆ ಮಾಡಿರಿ. ಆ ಥರ ಅಂದ್ಕೊಂಡ್ರೆ 10,000 ದುಡಿಯೋನು 3 ತಿಂತಾನೆ, 2 3 ತಿಂತಾನೆ, 4 ತಿನ್ನೋನು 500 ರೂಪಾಯಿ ದುಡಿಬೇಕಾಗತ್ತೆ. ಹಂಗಂದರೆ ಈ ಬಡವರಿಗೋಸ್ಕರ ಏನೂ ಇಲ್ವಾ? ಬಡವರು, ದೀನ ದಲಿತರು ಇವ್ರು ಯಾರಿಗೂ ಜೀವನ ಕಟ್ಕೊಳ್ಳೋಕೆ ಅವಕಾಶವೇ ಇಲ್ಲ. ರೋಡ್ ಸೈಡಲ್ಲಿ ಇರುತ್ತೆ, ಅಲ್ಲಿ ತಿನ್ಕೊತೀವಿ, ಅದು ಸೆಕೆಂಡ್ರಿ. ಮತ್ತು ನಿಮ್ಮದು ಈ ಬಡವರಿಗೆ, ದೀನ ದಲಿತರಿಗೆ, ಈ ಕಷ್ಟದಲ್ಲಿರ್ತಾರಲ್ಲ, ಏನೋ ಒಂದು ದುಡ್ಡ ಸಂಪಾದಿಸೋಣ ಅಂತ ಬೆಂಗಳೂರಿಗೆ ಹೋಗಿರ್ತಾರಲ್ಲ, ಅವ್ರ ಜೀವನ ಹೇಗೆ? ಅಥವಾ ನಿಮ್ಮಂಥ ಕೆಫೆಗಳಿಗೆ ಬಡವರಿಗೆ ಅವಕಾಶವೇ ಇಲ್ವಾ? ತಿಂಗಳಿಗೋ 6 ತಿಂಗಳಿಗೋ ವರ್ಷಕ್ಕೂ ಒಂದ್ಸರಿ ಬಂದು ತಿಂದು ಹೋದ್ರೆ ಸಾಕು ಅನ್ನೋ ಒಂದು ಮನಸ್ಥಿತಿನ. ಹಾಗಂತ ಒಂದು ಸಿನಿಮಾ ಇಂಡಸ್ಟ್ರಿಗೆ ಹೋದ್ರೂ ಅಲ್ಲಿ ಸಿನಿಮಾನ ಗೆಲ್ಸೋದು ದುಡ್ಡಿರೋರು ಫೋರಮ್ ಮಾಲ್ಗೋ ಅಥವಾ ಇನ್ಯಾವುದೋ ಮಾಲ್ಗೋಗಿ ಅಲ್ಲಿ ಐನಾಕ್ಸಲ್ಲಿ ನೋಡೋನಲ್ಲ. ಯಾವುದೇ ಸಿನಿಮಾ ಹಿಟ್ಟಾಗುತ್ತೆ ಅಂದರೆ ಅಲ್ಲಿ ಕೂಲಿ ಕಾರ್ಮಿಕ ಒಂದು ಗಾರ್ಮೆಂಟ್ಸಿಗೆ ಕೆಲ್ಸಕ್ಕೆ ಹೋಗೋನು, ಅಥವಾ ಏನೋ ಒಂದು ಕೂಲಿ ಮಾಡೋನು, ಯಾವುದೋ ಒಂದು ಸಣ್ಣ ವ್ಯಾಪಾರ ಮಾಡೋನು, ಬೀದಿ ಬದಿಲಿ ವ್ಯಾಪಾರ ಮಾಡೋನು, ಇವನೇ ಸಿನಿಮಾ ಗೆಲ್ಸೋನು. ಅಂದರೆ ಬಡವನೇ ನಿಮ್ಮನ್ನು ಗೆಲ್ಸೋನು. ಆ ಸಿನಿಮಾ ಗೆದ್ದಿದೆ, 100 ಡೇಸ್ ಆಗಿದೆ ಅಂದರೆ ಅದರ ಅಷ್ಟು ದುಡ್ಡು, ಬಹುತೇಕ 90% ಅಷ್ಟು ದುಡ್ಡು ಕಷ್ಟಪಟ್ಟು ದುಡ್ದಿರ್ತಾನಲ್ಲ ಅವನದೇ ಇರುತ್ತೆ. ಇನ್ನು 10% ನೀವು ಹೇಳೋ ಥರ ದೊಡ್ಡ ದೊಡ್ಡ ದುಡ್ಡಿರೋ ಕೋಟ್ಯಾಧಿಪತಿಗಳದ್ದಾಗಿರುತ್ತೆ. ಸೊ ಹಾಗಾಗಿ ಈ ಬಡವರಿಗೆ ಅಂತಲೇ ಒಂದು ಸ್ವಲ್ಪ ವ್ಯವಸ್ಥೆ ಮಾಡ್ಕೋಬೋದು ನೀವು. ನಿಮ್ಮ ರಾಮೇಶ್ವರಂ ಕೆಫೆನಲ್ಲಿ ಬಡವರಿಗೆ ಅಂತಲೇ ಒಂದು ಬೇರೆ ಕೌಂಟ್ರ್ ಮಾಡಿ ಅಲ್ಲೇ, ಅಥವಾ ಆ ಮೆನುನಲ್ಲೇ ಬಡವ್ರದಂಥ ಒಂದು 50 ರೂಪಾಯಿಗೆ ಹೊಟ್ಟೆ ತುಂಬಕ್ಕೆ ಏನಾರು ಕೊಡ್ರಣ್ಣ. ನೀವು ತುಪ್ಪ ಸುರಿಬೇಡ್ರಿ, ಪೌಡ್ರು ಸುರಿಬೇಡ್ರಿ, ದೋಸೆ ಹಾಕಿಬಿಟ್ಟು ಸ್ವಲ್ಪ ಆಲೂಗೆಡ್ಡೆ ಪಲ್ಯನ ನೊರೆದ್ಬಿಟ್ಟು ಒಂಚೂರು ಚಟ್ನಿ ಹಾಕ್ಕೊಟ್ಟು ಒಂದು 30, 40, 50 ತಗೊಳ್ರಿ. ಅಂದರೆ ನಿಮ್ಮಲ್ಲಿ ಬರೀ ಶ್ರೀಮಂತರಿಗೆ ಮಾತ್ರ ಅವಕಾಶ ಅನ್ನೋದಾದರೆ ನೀವು ಯಾವ್ದಾರ ಬೇರೆ ದೇಶಕ್ಕೆ ಹೋಗ್ಬೇಕು. ಇಲ್ಲಿ ಬೆಂಗಳೂರಲ್ಲೋ ಹೈದರಾಬಾದಲ್ಲೋ ಅಲ್ಲ. ಅಬ್ದುಲ್ ಕಲಾಂ ಹೆಸ್ರು ಹೇಳ್ತೀರಿ, ಸರಳತೆ, ಸರಳವಾಗಿ ಜೀವನ ಕಟ್ಕೊಂಡವ್ರು ಅವರೆಲ್ಲ, ಯಾವುದೇ ರೀತಿ ಆಡಂಬರಕ್ಕೆ ಮೊರೆ ಹೋದವರಲ್ಲ. ಅಂಥವ್ರ ಹೆಸ್ರು ಹೇಳ್ಕೊಂಡು ಈ ಒಂದು ಹೈದರಾಬಾದಲ್ಲಾದಂಥ ಈ ಹೈಡ್ರಾಮಾ ವಿಷಯಕ್ಕೆ ಅಲ್ಲೂ ಕೂಡ ತ್ಯಾಪೆ ಹಾಕಿದಿರಿ. ಮತ್ತು ನೋಡಿ, ವೀಡಿಯೋ ಪ್ಲೇ ಆಗ್ತಿದೆ. ಅವರು ಕ್ಷಮೆ ಕೇಳಿ ಈ ವಿಷಯವಾಗಿ ಎಕ್ಸ್ಪೈರಿ ಐಟಮ್ ಹಾಕಿ ಮಾಡಿದ್ದಾರೆ. ಆಮೇಲೆ ನನಗೊಂದು ಅನ್ನಿಸ್ತು, ಈಗ ಅಲ್ಲೇನೋ ಸಿಕ್ತು ಹೈದರಾಬಾದ್ನಲ್ಲಿ, ಏನೋ ಆಯಿತು, ಇವರೇನೋ ಅಪಾಲಜಿ ಕೇಳಿದ್ರು, ಸಂತೋಷ. ಇನ್ನು ಮಿಕ್ಕಿದಂಥ ಕೆಫೆಗಳು ಇವ್ರದ್ದು ಏನಿದೆಯಲ್ಲ, ಇಲ್ಲಿ ಇಷ್ಟು ದಿವಸ ಎಷ್ಟು ಥರದ ಎಕ್ಸ್ಪೈರಿ ಪ್ರಾಡಕ್ಟ್ಗಳನ್ನ ಹಾಕಿ ನಿಮಗೆ ತಿನ್ಸಿದ್ರು, ಕುಡಿಸಿದ್ರು, ಎಕ್ಸ್ಪೈರಿ ಆಗಿರೋ ತುಪ್ಪನ ಎಷ್ಟು ಸುರಿದು ನಿಮಗೆ ತಿನ್ಸಿದ್ರೋ ಗೊತ್ತಿಲ್ಲ. ಇದಕ್ಕೆ ಮೇಲೆ ಹಿಂಗೆ ಅಂದ್ಕೊಂಡು ಅಣ್ಣ ಅಪಾಲಜಿ ಕೇಳ್ತಿದ್ದಾರೆ. ಇದು ಸಂಸ್ಕಾರ ಸಂಸ್ಕೃತಿ ಅಲ್ಲ. ಕೈ ಮುಗಿದು ಎರಡನ್ನೂ ಕೇಳಿದ್ರೆ ಒಂದು ಲೆಕ್ಕಾಚಾರಕ್ಕೆ ಏನೋ ಸಾರಿ ಕೇಳಿದ್ರು ಅಥವಾ ಅಪಾಲಜಿ ಬೇಡಿದ್ರು ಅಥವಾ ಏನೋ ಒಂದು ಕ್ಷಮೆ ಯಾಚಿಸ್ತಿದ್ದಾರೆ ಅಂತ ಅನಿಸುತ್ತೆ. ಹಿಂಗೆ ಅನ್ನೋದು ನಿನ್ನ ಹೋಟ್ಲಲ್ಲಿ ಕೆಲಸ ಮಾಡ್ತಾರಲ್ಲ ಪುಣ್ಯಾತ್ಮ, ಅವ್ನಿಗೆ ಹಿಂಗನ್ನು. ಹಿಂಗಂದರೆ ಕೆಫೆಗಳೇ ಇರಲ್ಲ ನಿಮ್ಮವು, ಯಾರೂ ನಿಮ್ಮ ಹೋಟ್ಲಿಗೆ ಬರಲ್ಲ. ನಾಳೆ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಯಾಕಂದರೆ ಎಲ್ಲ ಸ್ವಾಭಿಮಾನಿ ಕನ್ನಡಿಗರು ನಮ್ಮಲ್ಲಿರೋದು, ಅಥವಾ ಸ್ವಾಭಿಮಾನಿ ಭಾರತೀಯರಿರೋದು. ಗೌರವ ಕೊಟ್ಟರು ಮಾತ್ರ ಗೌರವ ಕೊಡ್ತಾರೆ. ನೀವು ಅಗೌರವ ಸೂಚಿಸಿದ್ರೆ, ಈ ರೀತಿ ಧಮಕಿ ಹಾಕೋ ಥರ ಮಾಡಿದ್ರೆ ನೆಟ್ಟಿಗೆ ಹಾಕೊಂಡು ರುಬ್ತಾ ಇದ್ದಾರೆ ಆಗಲೇ. ಇದಕ್ಕೂ ಮೇಲೆ ನೀವು ಇದೇ ಅವತಾರ ಆಡ್ತಿದ್ರೆ ಇದು ಎಕ್ಸ್ಪ್ಯಾಂಡ್ ಆಗಬೇಕಲ್ಲ, ಅದಾಗಲ್ಲ. ಆಮೇಲೆ ಕ್ಷಮೆ ಬೇರೆ ಕೇಳಿದ್ದಾರೆ, ಆಮೇಲೆ ಹೇಳ್ಕೊಂಡಿದ್ದಾರೆ ನಮ್ಮ ಬಿಸ್ನೆಸ್ನ ನಾವು ದೊಡ್ಡದಾಗಿ ಎಸ್ಟಾಬ್ಲಿಷ್ ಮಾಡಬೇಕು, ದೊಡ್ಡದಾಗಿ ತೊಗೊಂಡೋಗ್ಬೇಕು, ಇದನ್ನು ಇನ್ನೂ ಉನ್ನತೀಕರಣಗೊಳಿಸ್ಬೇಕು ಅಂತ. ಅಂದರೆ ದುಡ್ಡು ಮಾಡೋದ್ರ ಬಗ್ಗೆ ಹೇಳೋದು ಬಿಟ್ಟರೆ ಕ್ವಾಲಿಟಿ ಕೊಡಬೇಕು, ಒಳ್ಳೆ ಊಟ ಕೊಡ್ತೀನಿ, ಬಡವರಿಗೂ ನಾನು ಏನಾರು ಒಂದು ಅವಕಾಶ ಮಾಡಿಕೊಡ್ತೀನಿ. ಹ್ಞೂ, ಇವತ್ತಿನ ಸಮಾಜನೇ ಹಿಂಗಾಗಿದೆಯಾ ಅಂತ ಅನ್ನಿಸ್ತಾ ಇದೆ. ಬರೀ ದುಡ್ಡು ಮಾಡೋಕ್ಕೆ ತಲೆ ಒಡೆಯೋಕೆ ನಿಂತಾರಲ್ರಿ ಜನದ ತಲೆ ಒಡೆಯೋದು, ತಲೆ ಹಿಡಿಯೋದು, ದುಡ್ಡು ಮಾಡೋದು. ದುಡ್ಡು ಬಿಟ್ಟರೆ ಆಸ್ತಿ ಅಂತಸ್ತು ಒಡವೆ ಬಿಟ್ಟರೆ ಇನ್ನೇನು ಮನುಷ್ಯತ್ವಕ್ಕೆ ಬೆಲೆನೇ ಇಲ್ವ ಈ ಸಮಾಜದಲ್ಲಿ? ಏನಾಗ್ತಿದೆ ಎತ್ತ? ಅದೇ ಕಲಿಯುಗ ಮುಗಿಯೋಕೆ ಬಂದಿರ್ಬೇಕು. ಅದಕ್ಕೆ ಇವರೆಲ್ಲ ಇವರಾಗ್ಬೋದು, ಈ ಕ್ರಿಪ್ಟೋ ಕರೆನ್ಸಿ ನಾಯಿ ನಾಮರ್ದ್ಗಳಾಗ್ಬೋದು, ಇವರೆಲ್ಲರೂ ನೀವು ಹೀಗೆ ಮಾಡ್ತಾ ಹೋಗ್ರಿ. ಒಟ್ಟು ನಿಮ್ಗಳ ಜೊತೆ ನಾವು ಬರ್ತೀವಿ. ಇನ್ನೇನು ಮುಗಿಯುತ್ತೆ ಈ ಕಾಲ, ಕಲಿಯುಗನೇ ಕೊನೆ ಅಂತ ಹೇಳ್ತಾರೆ. ಹಾಗಾಗಿ ಇದೇನೋ ಕೊನೆ ಹಂತಕ್ಕೆ ಬಂದೇ ಇವೆಲ್ಲ ಆಗ್ತಿರ್ಬೋದು, ಏನೇನೋ ಆಗ್ತಿದೆ. ಇನ್ನೇನು ಕಲ್ಲಿನ ಕೋಳಿ ಕೂಗುತ್ತೆ, ಬಸವಣ್ಣ ಮಾತಾಡುತ್ತೆ ಕಲ್ಲಿಂದು, ಇದೆಲ್ಲ ಆಗುತ್ತೇನೋ ಏನೋ ಮಾಡ್ತಾ ಹೋಗ್ರಿ. ಸ್ವಲ್ಪನಾರು ಭಗವಂತ ನಿಮಗೆ ಒಳ್ಳೆ ಬುದ್ಧಿ ಕೊಟ್ಟು ಬಡವರಿಗೆ, ದೀನ ದಲಿತರಿಗೆ, ಶ್ರಮಜೀವಿಗಳಿಗೆ ಅವಕಾಶ ಮಾಡಿಕೊಳ್ಳಿ. ಇದೊಂದು ಅಡ್ವೈಸ್ ತಿಳಿಸ್ತಾ ಸರ್ವೇ ಜನ ಸುಖಿನ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.